ಈ ಶೈಲಿನ ಮನೆಯಾಗೆಲ್ಲ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗು ಅಂತ ಹೇಳ್ಬೇಕು. ಬರೀ ಮನೆಯಾಗಿರೋದಕ್ಕೆ ಬಿಟ್ಟರೆ ಈಗ ಇಂಥ ಅವತಾರಗಳು ಮಾಡ್ತಾ ಇರ್ತಾಳೆ. ಮನೆಯಾಗ ಕುತ್ಕೊಂಡು ಅದನ್ನು ತಗೊಂಬ, ಇದನ್ನು ತಗೊಂಬ, ತಿಂಬಕ್ಕೆ ಅದನ್ನು ಕೊಡು, ಇದನ್ನು ಕೊಡು ಅಂತ ಹೇಳಿ ನನಗೆ ಹಿಂಗೆ ತಲೆ ತಿಂತಾ ಇರ್ತಾಳೆ. ಇವಳಿಗೆ ಫಸ್ಟ್ ಏನಾದರೂ ಒಂದು ಕೆಲಸ ಹಚ್ಬೇಕು. ಕೆಲಸ ಹಚ್ಚಿದ್ರೆ ಕೆಲ್ಸಕ್ಕೆ ಹೋಗಿ ಬಂದು ಕೆಲಸ ಮಾಡ್ಕೋಬೇಕು. ಕೆಲಸ ಇದ್ರ ಮನುಷ್ಯನಿಗೆ ಯಾವುದು ಯೋಚನೆ ಬರೋದಿಲ್ಲ ತಲೆಯಾಗಿ, ಯಾರ ಬಗ್ಗೆನೂ ಯೋಚನೆ ಬರೋದಿಲ್ಲ. ಅವಳ ಕೆಲಸ ಆಯಿತು ಅವಳಾಯಿತು, ಅವಳ ಕೆಲಸ ಆಯಿತು ಅವಳಾಯಿತು ಅನ್ನೋ ಥರ ಇರ್ತಾಳೆ. ಕೆಲಸ ಇಲ್ವಾ ಮನೇಲಿ ಇದ್ದು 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 ಎಷ್ಟು ಯೋಚನೆ ಮಾಡ್ತಾಳೆ ಅಂದರೆ ಬರೀ ಕೆಟ್ಟದ್ದೇ ಯೋಚನೆ ಮಾಡ್ಕೊಂಡಿರ್ತಾಳೆ. ಅದಕ್ಕೇನೆ ಅವಳಿಗೆ ಫಸ್ಟು ಕೆಲ್ಸಕ್ಕೆ ಕಳಿಸ್ಬೇಕು. ಎಲ್ಲಾದರೂ ಕೆಲ್ಸಕ್ಕೆ ಕಳಿಸಿದ್ರೆ ಆವಾಗ ಸುಮ್ಮನಾಗ್ತಾಳೆ. ಏ ಶೈಲು, ಶೈಲು, ಗಾರ್ಮೆಂಟ್ಸ್ಗೆ ಹೋಗು ಅಂತ ಹೇಳ್ತೀನಿ. ಗಾರ್ಮೆಂಟ್ಸಿಗೆ ತಗೊಳ್ತಾರೆ, ಅದಕ್ಕೇ ಗಾರ್ಮೆಂಟ್ಸ್ಗೆ ಹೋಗಮ್ಮ, ಮನೆಯಾಗ ಕುತ್ಕೊಂಡು ಏನು ಮಾಡ್ತೀಯ ಅಂತೀನಿ. ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ಲೇಳು, ಬಂದು ಕೆಲಸ ಮಾಡಲೇಳು ಅಷ್ಟೇ. ಕೆಲಸ ಹಚ್ಬೇಕು. ಕೆಲಸ ಹಚ್ಚಿದ್ರೆ ಯಾವುದೂ ಬರೋಲ್ಲ ತಲೆಯಾಗೆ, ಏನೂ ಮಾಡೋಕ್ಕೋಗಲ್ಲ. ಫಸ್ಟ್ ಮನುಷ್ಯನಿಗೆ ಕೆಲಸ ಇರಬೇಕು, ಮೇಯ್ನ್ ಕೆಲಸನೇ ಇರೋದು. ಕೆಲ್ಸಕ್ಕೆ ಇಕ್ಕಿರ್ ಬಗ್ತಾಳೆ ಇವಳು. ಇನ್ನು ಇವಳು ಬುದ್ಧಿನೇ ಬಿಡೋದಿಲ್ಲ. ಬಾರೆ ಇಲ್ಲಿ, ಎಷ್ಟೊತ್ತು ಮಾಡ್ತೀಯ?
ಅಯ್ಯೋ ಬಂದೆ ರೀ, ಬಂದೆ ಬಂದೆ. ಒಳಗೆ ಸ್ವಲ್ಪ ಕೆಲಸ ಇತ್ತು, ಮಾಡ್ಕೊಂತಿದ್ದೆ. ಎಲ್ಲ ಗ್ಯಾಸ್ ಎಲ್ಲ ಕ್ಲೀನ್ ಮಾಡೋಣ, ನೆಲ ಒರ್ಸೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ 1 ಗಂಟೆ ಟೈಮ್ ಬೇಕು. ಅದಕ್ಕೇ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಅತ್ತೆ ನೀಟಾಗಿ ನೆಲ ಒರೆಸಿರ್ಲಿಲ್ಲ. ಅದಕ್ಕೆ ಎಲ್ಲ ನೀಟಾಗಿ ನೆಲ ತೊಳೆಯೋಣ ಅಂತ ತೊಳಿತಾ ಇದ್ದೆ.
ಸರಿ ಆಯಿತು, ಇವತ್ತೇನು ಕೆಲಸ ಇದ್ರೂ ಮಾಡ್ಕ, ನಾಳೆಕ್ಕೆ ಕರ್ಕೊಂಡು ಹೋಗ್ತೀನಿ.
ಎಲ್ಲಿಗ್ರಿ ಟೂರ್ ಕರ್ಕೊಂಡು ಹೋಗ್ತೀರ? ನೋಡು, ಸಡನ್ನಾಗಿ ನೀವು ಈ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಏನಪ್ಪ ಇದು ನಮ್ಮ ಮನೆಯವ್ರು ಬಂದು ಹಿಂಗೆ ಕರ್ಕೊಂಡು ಹೋಗ್ತಾರೆ ಅಂತ ಅನ್ಕೊತಾ ಇದ್ದೀನಿ. ಟೂರ್ ಹೋಗೋದಾ? ಸರಿ ಆಯ್ತು ಹೇಳ್ರಿ, ಎಲ್ಲ ಹೋಗಿ ಸುತ್ತಾಡ್ಕೊಂಡು ಬಂದ್ಬಿಡೋಣ. ನನಗೂ ಬೇಜಾರು, ಮನೇಲಿ ಇದ್ದು ಇದ್ದು ಬೇಜಾರಾಗೈತೆ. ಒಳ್ಳೊಳ್ಳೆ ಪ್ಲೇಸ್ಗಳ ಸ್ವಲ್ಪ ನೋಡ್ಕೊಂಬಂದ್ರೆ ಆಯಿತು. ಸರಿ ಆಯ್ತು ರೀ, ಹೋಗೋಣ. ನಾಳೆ ಹೋಗಿ ನೋಡ್ಕೊಂಬರೋಣ ಹೇಳಿ. ಇವತ್ತೆಲ್ಲ ಬೇಗ ಬೇಗ ಪಟ ಪಟ ಕೆಲಸ ಮುಗಿಸ್ಬಿಡ್ತೀನಿ.
ಏಯ್, ನಾನು ಹೇಳೋ ಮಾತಾ ಸ್ವಲ್ಪ ಕೇಳಿಸ್ಕ. ಕೇಳಿಸ್ಕೊಂಬದಲ್ಲ ಯಾಕೆ ಕಪ್ಪೆ ಥರ ಒಟ್ಟು ಕೊಡ್ತಾ ಇದೆಯಾ? ನಾಳೆ ಕೆಲಸಕ್ಕೆ ಸೇರ್ಸಕ್ಕೆ ಕರ್ಕೊಂಡು ಹೋಗ್ತೀನಿ ನಿನ್ನ ಅಂತ ಹೇಳಿದ್ದು. ಕೆಲ್ಸಕ್ಕೆ ಹೋಗು, ನಾಳೆಯಿಂದನ ಕೆಲ್ಸಕ್ಕೆ ಹೋಗ್ಬೇಕು ನೀನು, ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಾ ಇದ್ದೀನಿ.
ಆ ಕೆಲ್ಸಕ್ಕ?
ಆ ಕೆಲ್ಸಕ್ಕೆ ಅಂದರೆ ಕೆಲಸಕ್ಕೆ ಮತ್ತೆ. ಕೆಲ್ಸಕ್ಕೆ ಹೋಗು ನಾಳೆಯಿಂದನ. ನಾನು ಹೇಳಿದ್ದೀನಿ, ಹೇಳಿ ಬಂದಿದ್ದೀನಿ, ಕೆಲ್ಸಕ್ಕೆ ಸೇರಿಸ್ಕೊಂತಾರೆ, ಗಾರ್ಮೆಂಟ್ಸ್ಗೆ ಹೋಗು, ಗಾರ್ಮೆಂಟ್ಸಲ್ಲಿ ತಗೊಂತಾರೆ ಅಂತ ಹೇಳಿ ಹೇಳೇವ್ರೆ. ನಾಳೆಯಿಂದನ ಕೆಲ್ಸಕ್ಕೆ ಹೋಗು. ಇನ್ನೇನು ಮಾಡ್ತೀಯ ನೀನು ಸುಮ್ಮನೆ? ಕೆಲ್ಸಕ್ಕೆ ಹೋದರೆ ಯಾವುದೂ ಇರೋದಿಲ್ಲ. ಇಲ್ಲೋಡು, ಮನೆ ಕೆಲಸ ಏನೈತೆ ಅದನ್ನು ಬೇಗ ಬೇಗ ಮುಗಿಸ್ಬಿಡು. ಕೆಲಸ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗು ನೀನು, ಅಷ್ಟೇ.
ಏನ್ರಿ ನೀವು ಹಿಂಗೆ ಹೇಳ್ತಾ ಇದ್ದೀರಾ? ಮನೆಗಳದ್ದು ಕೆಲಸ ಮಾಡೋಕ್ಕೆ ಆಗಲ್ಲ ಅಂಥದ್ರಾಗೆ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಾ ಇದ್ದೀರಾ. ಕೆಲ್ಸಕ್ಕೆ ಹೋಗೋಕ್ಕೆ ಮನೆಗಳದ್ದು ಕೆಲಸ ಎಲ್ಲ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕಾ? ಅಪ್ಪ, ನನ್ನ ಕೈಲಿ ಆಗಲ್ಲ ರೀ. ಕೆಲ್ಸಕ್ಕಂತೂ ಹೋಗೋಕ್ಕಾಗಲ್ಲಪ್ಪ. ನಾನು ಇರೋದು ಹೇಳ್ತೀನಿ. ನನ್ನ ಕೈಲಿ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಕಣ್ರಿ. ಯಾಕ್ರಿ ಇದ್ದಕ್ಕಿದ್ದಂಗೆ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತೀರಾ? ಸಾಕು, ನೀವೇ ದುಡಿತೀರಲ್ಲ ಬಿಡ್ರಿ. ಅದೇನೆ, ನೀವು ದುಡಿಬೇಕಾದ್ರೆ ನಾನು ಏನಕ್ಕೆ ಕೆಲ್ಸಕ್ಕೆ ಹೋಗಲಿ?
ಸಾಲ ಮಾಡ್ಕೊಂಡಿದ್ದೀನಿ, ಹೋಗ್ಬೇಕಷ್ಟೇ. ನನ್ನ ಸಾಲ ತೀರಬೇಕು, ಏನು ನಿನಗೇನು ಇವಾಗ ಬೇರೆ ಏನು ಕೆಲಸ ಇಲ್ಲ, ಮನೆ ಕೆಲಸನೇ. ಮನೆ ಕೆಲಸ ಏನು ಅಷ್ಟು ದೊಡ್ಡ ವಿಷಯ ಅಲ್ಲ, ಸರಿನಾ? ಅಷ್ಟು ದೊಡ್ಡದು ಅಂತ ಕೆಲಸ ಏನಿಲ್ಲ ಮನೆಯಾಗ ಇವಾಗ. ಏನು ನೀನು ಒಂದು ಸ್ವಲ್ಪ ತಿಂಡಿ ಅಡುಗೆ ಮಾಡ್ತೀಯ, ಅದನ್ನೇ ಬೇಗ ಎದ್ದೇಳು, ಬೇಗ ಮಾಡು, ಕೆಲ್ಸಕ್ಕೆ ಹೋಗು. ಮಾಡಬೇಕು, ನಾವು ಕೆಲ್ಸಕ್ಕೆ ಹೋಗಬೇಕು ಅನ್ನೋದೊಂದು ಮನಸ್ಸಿದ್ರೆ ಎಷ್ಟೊತ್ತಿಗೆ ಬೇಕಾದರೂ ಎದ್ಬಿಟ್ಟು ನಾವು ಕೆಲ್ಸಕ್ಕೆ ಹೋಗ್ತೀವಿ, ಸರಿನಾ? ಅದಕ್ಕೇ ನೀನು ಎಲ್ಲ ರೆಡಿ ಮಾಡ್ಕೊಂಡು ಫಸ್ಟ್ ನಾಳೆಯಿಂದ ಕೆಲ್ಸಕ್ಕೆ ತೊಲಗು. ಮನೇಲಿ ಇದ್ಬಿಟ್ರೆ ನೀನು ಬರೀ ದರಿದ್ರ, ನಿನ್ನ ತಲೆಯಲ್ಲಿ ಬರೀ ಕೆಟ್ಟದ್ದೇ ಯೋಚನೆ ಮಾಡ್ಕೊಂಡು ಕುಕ್ಕಂತೀಯ. ಫಸ್ಟು ನೀನು ಕೆಲ್ಸಕ್ಕೆ ಹೋಗೋದು ಕಲಿ. ಕೆಲ್ಸಕ್ಕೆ ಹೋಗಿ ದುಡ್ದಿಕ್ಕವನ, ನಾನು ಸಾಲ ಮಾಡಿದ್ದೀನಿ, ಸಾಲ ತೀರಿಸ್ಬೇಕು. ಅದಕ್ಕಾಗಿನ ನೀನೊಂದು ಸ್ವಲ್ಪನ ಇಲ್ಲಿ ನೋಡಿಲಿ, ಏನೇ ಅಂದ್ರೂ ಹೇಳ್ದಂಗೆ ಕೇಳ್ಕೊಂಡು ಇರೋದು ಕಲಿ ಅಷ್ಟೇ. ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗಿ ಇರೋದು ಕಲಿ. ಮತ್ತು ನಾನು ಸಾಲ ತೀರಿಸ್ಕೋಬೇಕು ಆದಷ್ಟು. ದುಡಿಯೋ ವಯಸ್ಸಲ್ಲಿ ದುಡ್ದಿದ್ದು ಹೋಗಿ ನನಗೆ ಎಲ್ಲನ ನೀನು ದುಡ್ದು ತೊಗೊಂಬಂದು ಕೊಡಬೇಕು.
ಇಲ್ಲ ಕಣ್ರಿ, ಆಗಲ್ಲ ನನಗೆ. ಅಪ್ಪ, ನನಗೆ ಮಾತ್ರ ಆಗಲ್ಲ, ಕೆಲ್ಸಕ್ಕೆ ಹೋಗೋದು ಮಾತ್ರ ಆಗೋದಿಲ್ಲ. ನೀವು ಯಾವುದಾದ್ರೂ ಹೇಳಿ, ನನಗೆ ಕೆಲಸ ಮಾಡೋಕ್ಕಾಗಲ್ಲ ಕಣ್ರಿ. ನಾನು ಯಾಕೆ ನಿಮ್ಮನ್ನ ಒಪ್ಪಿ ಮದುವೆ ಆಗಿದ್ದು ಗೊತ್ತಾ? ಕೆಲ್ಸಕ್ಕೆ ಕಳ್ಸಲ್ಲ, ಅಷ್ಟು ಚೆನ್ನಾಗಿ ಇಟ್ಕೊಂತಾರೆ ಅಂತ ಹೇಳಿ ನನ್ನ ಮದುವೆ ಆಗಿದ್ದು. ಕೆಲ್ಸಕ್ಕೆ ಮಾತ್ರ ಹೋಗೋದಿಲ್ಲ ಕಣ್ರಿ ನಾನು, ನನ್ನ ಕೈಲಿ ಆಗೋದಿಲ್ಲ, ನನಗೆ ಮೊದಲೇ ಹುಷಾರಿಲ್ಲ. ಮತ್ತು ಕೆಲ್ಸಕ್ಕೆ ಗದ್ಬೇಕು ಇವಳನ್ನ, ಕೆಲ್ಸಕ್ಕೆ ಗದ್ಮಲಿಲ್ಲ ಅಂದ್ರೆ ಪಾಪ ಬರೀ ತಂಗಿಗೆ ಕೇಕು ಬ್ರೆಡ್ಡು ಬಿಸ್ಕತ್ತು ತಕೊಂಬಂದು ಕೊಡ್ರಿ ಅಂತ ಹೇಳಿ ಬರೀ ಫೋನ್ ಮಾಡೋದು, ಬರೀ ಇದೇನೇ ಹೇಳ್ದು. ಅವಳು ತಂಗಿ ಏನು ಜರ್ಲಾಳು ತಿಂಬಕ್ಕೆ ಸಾಯ್ತಾಳೆ, ಇವಳು ಬರೀ ಅದು ಇದು ತಗೊಂಡೋಗಿ ಕಿಟಿಗೆ ಕಳ್ಸೋಕೆ ನೋಡ್ತಾಳೆ. ಒಳ್ಳೆಯಲ್ಲ, ಸುಮ್ಮನೆ ಕೆಲ್ಸಕ್ಕೆ ಕಳಿಸು, ಕೆಲ್ಸಕ್ಕೆ ಹೋಗೋದಾದ್ರೆ ಹೋಗ್ಲಿ ಸುಮ್ಮನೆ. ನಾನು ಬರೋದಕ್ಕೆ ಈ ಕಸ ಪಸ ಹೊಡಿತೀನಿ ಮನೆಯೊಳದ, ಏನು ಬದುಕೈತೋ ಅದನ್ನು ಮಾಡ್ತೀನಿ, ಸುಮ್ಮನೆ ಕೆಲ್ಸಕ್ಕೆ ಗದ್ಮು ಪಾಪ ಇವಳನ್ನ.
ಅದೇ ಮತ್ತೆ. ಇನ್ನೇನು ಮಕ್ಕಳಿಲ್ಲ ಮರಿಯಿಲ್ಲ ಏನೂ ಇಲ್ಲ ಬಿಡಪ್ಪ. ಏನಾದರೂ ಕೆಲಸ ಐತೆ ಎಂಬಕ್ಕೆ ಮನೆಯಾಗ ಏನೂ ಕೆಲಸನೂ ಇಲ್ಲ ಇವಾಗ. ಓ, ನೀನು ಸುಮ್ಮನೆ ಹೋಗೋದು ಕಲಿ. ನಾನು ಹೇಳ್ತಾ ಇದ್ದೀನಲ್ಲ, ಸುಮ್ಮನೆ ಹೋಗಿ ದುಡಿಯೋದು ಕಲಿ ಅಷ್ಟೇ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನೀನು ಕೆಲ್ಸಕ್ಕೆ ಹೋಗ್ಬೇಕಷ್ಟೇ ಶೈಲು. ನಾನು ಹೇಳ್ತಾ ಇರೋದು ಕೇಳು, ಸುಮ್ಮನೆ ಕೆಲ್ಸಕ್ಕೆ ಹೋಗಿ. ನಾನು ಸಾಲ ಮಾಡ್ಕೊಂಡಿದ್ದೀನಿ, ಸಾಲ ಮಾಡ್ಕೊಂಡಿರೋದ್ರಿಂದ ನೀನು ಕೆಲ್ಸಕ್ಕೆ ಹೋಗಿ ನೀನು ನನಗೊಂದು ಸ್ವಲ್ಪ ದುಡ್ಡು ಕೊಟ್ಟರೆ ಎಷ್ಟೋ ನನಗೆ ಸ್ವಲ್ಪ ಎಲ್ಪ್ ಆಗುತ್ತೆ. ನನಗೆ ಅಷ್ಟಿಷ್ಟು ಸಾಲ ಇಲ್ಲ.
ಸಾಲ ಏನಕ್ಕೆ ಮಾಡ್ಕೊಂಡಿದ್ದೀರಾ? ಹಾಂ, ಏನಕ್ಕೆ ಮಾಡ್ಕೊಂಡಿದ್ದೀರಾ ನೀವು ಸಾಲನ ಅಂತ? ಏನು ನನಗೆ ಒಡವೆ ಮಾಡಿಸಿದ್ದೀರಾ ನೀವು? ನನಗೇನು ಮಾಡಿದ್ದೀರಾ ನೀವು ಅಂತ ಸಾಲ ಮಾಡ್ಕೊಂಡಿದ್ದೀರಾ? ಹಾಂ, ಸಾಲ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತೀರಲ್ಲ ನೀವು.
ಏನಕ್ಕೋ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ನಿನಗೆ ಕೇಳಬೇಡ ಅಷ್ಟೇ. ನಾನೇನು ನಿನಗೆ ಬೇರೆ ಯಾವುದಕ್ಕೂ ನಾನು ಲಾಸ್ ಆಗದೆ ಇಲ್ಲದಕ್ಕಂತ ಸಾಲ ಮಾಡ್ಕೊಂಡಿಲ್ಲ, ನಾನೇನೋ ಮಾಡ್ಕೊಂಡಿದ್ದೀನಿ, ಅದು ಇವಾಗ ಸದ್ಯಕ್ಕೆ ನಾನು ಹೇಳೋದಿಲ್ಲ, ಸರಿನಾ? ನಿನಗೆ ನಾನು ಒಳ್ಳೇದು ಮಾಡೋದು, ಅದಕ್ಕೋಸ್ಕರನ ನೀನು ದುಡಿಬೇಕು, ಹೋಗಿ ದುಡಿ. ಅದು ಏನು ಎತ್ತಂತ ನೀನು ಕೇಳೋ ಅಂಥದ್ದೇನಿಲ್ಲ, ನಾನು ಹೇಳ್ದಂಗೆ ಕೇಳಬೇಕಷ್ಟೇ. ಕೆಲ್ಸಕ್ಕೆ ಹೋಗು. ದುಡಿಯೋ ಕಾಲದಲ್ಲಿ ದುಡ್ದು ಇಟ್ಕೊಂಡಿದ್ದೇನೆ, ವಯಸ್ಸೋದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಇವಾಗ ವಯಸ್ಸೋಗಿರೋರ್ನ ಕೆಲ್ಸಕ್ಕೆ ಹೋಗಿ ದುಡೀರಿ ಅಂದರೆ ದುಡಿಯೋಕ್ಕಾಗುತ್ತಾ? ಆಗಲ್ಲ. ವಯಸ್ಸಿದ್ದಂಗೆ ಮಾಡಿ ಇಟ್ಕೊಂಡಿದ್ದೆ.
ಏನಂದ್ರೂ ಆಗಲ್ಲಪ್ಪ ನನಗೆ. ನಾನು ಇರೋದು ಹೇಳ್ತೀನಿ, ನಾನಂತೂ ಕೆಲ್ಸಕ್ಕೆ ಹೋಗಲ್ಲ, ಹೋಗೋದಿಲ್ಲ, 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 ಹೋಗೋದಿಲ್ಲ ಅಷ್ಟೇ. ಏನಾದರೂ ಮಾಡ್ಕೊಳ್ಳಿ, ನಾನು ಕೆಲ್ಸಕ್ಕೆ ಮಾತ್ರ ಹೋಗೋಕ್ಕಾಗಲ್ಲ. ಹಾಂ, ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಷ್ಟೇ, ನಾನು ಇರೋದು ಹೇಳ್ತೀನಿ.
ಹೋಗ್ಬೇಕು, ನೀನು ಹೋಗಲ್ಲ ಅಂದೇಟ್ಕಿಲ್ಲೇನು ಯಾರೂ ಬಿಡೋದಿಲ್ಲ, ಹೋಗ್ಬೇಕಷ್ಟೇ. ಹ್ಞೂ, ಹೋಗ್ಬೇಕು, ಕೆಲ್ಸಕ್ಕೆ ಹೋಗಿ ದುಡ್ದು ಕೊಡಬೇಕು. ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ನಾನು ಸುಮ್ಮನೆ ಇರೋದಿಲ್ಲ ನೋಡಿ, ಹೇಳಿರ್ತೀನಿ.
ಸುಮ್ಮನೆ ಕಳಿಸು ಪಾಪ, ಕೆಲ್ಸಕ್ಕೆ ಕಳಿಸಿದ್ರೆ ಮತ್ತೆ. ಇಲ್ಲಾಂದರೆ ತಂಗಿಗೆ ಸುಮ್ಮನೆ ಬ್ರೆಡ್ಡು ಬಿಸ್ಕತ್ತು ಕೇಕು ಅದು ಇದು ಅಂತ ಹೇಳಿ ಕಳಿಸ್ತಿರ್ತಾಳೆ ಸುಮ್ಮನೆ. ಹ್ಞೂ, ಅವರು ಬರ್ತಾರೆ ಪಾಪ, ನಾವು ಇಲ್ದಾಗ ಮಧ್ಯಾಹ್ನ ಬಂದು ಇಲ್ಲಿ ಅದು ಇದು ತಗೊಂಡೋಗೋದು, ಮನೆಯವರು ತರಕಾರಿ ಎಣ್ಣೆ ಬೆಣ್ಣೆ ಎಲ್ಲ ಕಳಿಸ್ತಾಳೆ. ಇನ್ನು ಯಾರೇನು ದುಡಿಯೋದು ಬಿಡು, ದುಡಿಯೋದೇನು ಅವಳೇನೇನು ದುಡಿಯಲ್ವಲ್ಲ, ಯಾರೋ ದುಡಿತಾರೆ ಕಳಿಸ್ತಾಳೆ. ಹ್ಞೂ, ಅವಳು ದುಡಿಯೋದಾದ್ರೆ ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ. ಮನೆಯವ್ರದೆಲ್ಲ ಕಳಿಸ್ತಾಳೆ, ರೇಷನ್ ಎಲ್ಲನ. ಮೊನ್ನೆ ಯಾವ ನನ್ನ ತಗಂಗಂದ್ರು, ಇನ್ನು ಸಿಗೆ ಬಿದ್ದಿಲ್ಲ, ಸಿಗೆ ಬಿದ್ದರೆ ನನ್ನ ಕೈಗೆ ಅವಾಗ ಹೇಳ್ತೀನಿ. ಅವ್ರ ಅಮ್ಮರಿಗೆ ಎಲ್ಲ ಕಳಿಸ್ತಾಳೆ, ತರಕಾರಿ ತಂದಿರೋದೆಲ್ಲ ಕಳಿಸ್ತಾಳೆ. ಹ್ಞೂ.
ಮೊನ್ನೆ ಇನ್ನು ಅದಕ್ಕೆ ರೇಷನ್ ತಗೊಂಬಂದೆ, ಎಲ್ಲ ಖಾಲಿಯಾಗಿ ತಗೊಂಬ ಅಂದ್ಲು. ಇನ್ನು ಮೊನ್ನೆ ತಗೊಂಬಂದಿದ್ದೇನಲ್ಲ, ಅದು ಹೆಂಗೆ ಇಷ್ಟು ಸಡನ್ನಾಗಿ ಖಾಲಿ ಆಯಿತು ಅಂದ್ಕೊಂಡೆ. ಹ್ಞೂ, ರಮ್ಮೇರಿ ಬೇರೆ ಕಳಿಸ್ತಾಳ, ಏನು ಮಾಡೋಣಪ್ಪ, ಇಂಥವೆಲ್ಲ ಕೇಳಿದ್ರೆ ಸಣ್ಣ ಪುಟ್ಟವೆಲ್ಲ ಕೇಳ್ತಾರಪ್ಪ ಅಂತಾರೆ. ತರಕಾರಿ ಎಲ್ಲ ಕಳಿಸ್ತಾಳೆ. ಹ್ಞೂ, ನಿನ್ನೆ ಏನು ತರಕಾರಿ ತಗೊಂಬಂದಿದ್ದೆ, ಅಲ್ಲೇ ತರಕಾರಿ ಇಲ್ಲ ತರಕಾರಿ ಇಲ್ಲ ಅಂತ ಫೋನ್ ಮಾಡಿದ್ಲು. ಹಿಂಗೇನೆ. ಹ್ಞೂ, ಥೂ, ಹೆಂಗೆ ಹೇಳೋಣ ಅನ್ನಿಸ್ತೈತಿ ಹುಡುಗಿಗೆ.
ಅದಕ್ಕೆ ಮತ್ತೆ ಕೆಲಸಕ್ಕೆ ಕಳಿಸ್ಬೇಕು. ಹ್ಞೂ, ಯಾರೋ ದುಡ್ದಿರೋದು ತೋರಿಸ್ಕೊಂತಾಳೆ, ಖರ್ಚು ಮಾಡ್ತಾಳೆ, ಕಳ್ತಾಳೆ. ಅವಳು ದುಡಿಬೇಕು, ಅವಳು ದುಡ್ದಾಗ ಗೊತ್ತಾಗುತ್ತೆ ದುಡ್ಡಿನ ಬೆಲೆ ಏನು ಅಂತ ಹೇಳಿ. ಅದಕ್ಕೆ ನೀನು ಸುಮ್ಮನಿರು. ಹ್ಞೂ, ಕೆಲ್ಸಕ್ಕೆ ಹೋಗೋ ತಕನ ಬಿಡಬೇಡ. ಹ್ಞೂ, ಕೆಲ್ಸಕ್ಕೆ ಹೋಗೋ ಅಂತಂದು ಯಾವ್ದಾನ ಒಂದು ಒಳ್ಳೆ ಕೆಲ್ಸಕ್ಕೆ ಕರ್ಕೊಂಡೋಗಿ ಸೇರ್ಸು. ಏನು ಮನೆಯಾಗ ಬದುಕೇನು, ಹೋಗ್ಲೇಳು ಕೆಲಸಕ್ಕೆ. ಕೆಲಸ ಮಾಡ್ಕೊಂಡು ಹೋಗೋರು ಹೋಗ್ತಾರೆ, ಹುಡುಗರ ಮಕ್ಕಳನ್ನೆಲ್ಲ ಸುಧಾರಿಸ್ಕೊಂಡು ಹೋಗೋ ಅಂತಾರೆ ಹೋಗ್ತಾರೆ. ಏನು ಹುಡುಗರಿಲ್ಲ ಮಕ್ಕಳಿಲ್ಲ ಯಾರೂ ಇಲ್ಲ, ಏನು ಕೆಲ್ಸಕ್ಕೆ ಹೋಗ್ದ ಏನಾಗೈತೆ ಇವಳಿಗೆ? ಹ್ಞೂ, ಕೆಲಸಕ್ಕೆ ಹೋಗ್ಬೇಕು, ಕಳಿಸು ಪಾಪ. ಸುಮ್ಮನೆ ಕೆಲಸಕ್ಕೆ ಕಳಿಸಿದ್ರೇನೆ ಸುಮ್ಮನೆ ನೆಟ್ಟಿಗೆ ಬಿದ್ದಿರ್ತಾಳೆ. ಅವಾಗ ಸಾಕಾಗಿರುತ್ತೆ, ಬಂದು ಮಾಡ್ಕೊಂಡು ಉಣ್ಕೊಂಡು ಸುಮ್ಮನೆ ಕೆತ್ತಾಳೆ. ಯಾರ ಬಗ್ಗೆನೋ ತಲೆ ಕೆಡಿಸ್ಕೊಂಬಲ್ಲ, ತಂಗಿ ಬಗ್ಗೆನೋ ತಲೆ ಕೆಡಿಸ್ಕೊಂಬಲ್ಲ, ಯಾರ ಬಗ್ಗೆನೋ ತಲೆ ಕೆಡಿಸ್ಕೊಂಬಲ್ಲ.
ಅದೇ ಮತ್ತೆ ಹಾಗೆ ಮಾಡಬೇಕು. ಕಳಿಸ್ತೀನಿ, ಬಿಡಲ್ಲ, ಅವಳು ಹೋಗಲ್ಲ ಅಂದಟ್ಕೆ ಬಿಡಲ್ಲ, ಕಳಿಸ್ತೀನಿ. ಸುಮ್ಮನೆ ಕೆಲ್ಸಕ್ಕೆ ಹೋಗು ಅಂದರೆ ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ, ನಾನು ಮನೆಯಾಗಿದ್ದರೆ ವಿಚಿತ್ರ ಚಿಂತೆಗಳೆಲ್ಲ ಬರ್ತಾ ಇರ್ತವೆ, ಅದಕ್ಕೆ ಸುಮ್ಮನೆ ಹೋಗಮ್ಮ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.